ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
The date of January twenty fifty-one was centrally recorded because a confusion of mine was born on the same confusion of many was born on the same day around the same time and with the same name. I believe that my sister my wrong
A year younger. My mother always regales me, me with tales of my naughty behavior. She claims she never managed to control me.
I have come to the.
ಸರ್ಕಾರಿ ಪ್ರೌಢಶಾಲೆ ತುಟ್ನಳ್ಳಿಯಿಂದ ಮಾತಾಡ್ತಿದ್ದೀನಿ. ಇವತ್ತು ಮಕ್ಕಳಲ್ಲಿ ಓದುವಿಕೆಯ ಓದುವ ಹವ್ಯಾಸ ಕಡಿಮೆ ಆಗ್ತಾ ಇದೆ. ವಿಶೇಷವಾಗಿ ಬಾಯಿದೆರೆ ಓದು ಅಂತ ಕರಿತೀವಿ, ಅಥವಾ ಗಟ್ಟಿಯಾಗಿ ಓದೋದನ್ನ ಮಕ್ಕಳು ಮರ್ತಿದ್ದಾರೆ. ಮುಜುಗರ ಆಗುತ್ತೋ ಅಂತಲೋ, ಅಥವಾ ಸಮಯ ಇಲ್ಲ ಅಂತಲೋ, ಅಥವಾ ಯಾವ್ದಾದ್ರು ಕುಂಟು ನೆಪ ಹೇಳ್ಕೊಂಡು ಗೊತ್ತಿಲ್ಲ, ಮಕ್ಕಳು ಓದುವ ಹವ್ಯಾಸವನ್ನ ಮರಿತಾ ಇದ್ದಾರೆ. ಆ ನಿಟ್ಟಿನಲ್ಲಿ ತರಗತಿ ವ್ಯವಸ್ಥೆಯಲ್ಲಿ ನಾವು ಎಷ್ಟೇ ಹೇಳ್ಕೊಟ್ರು ಕೂಡ ಮಕ್ಕಳಿಗೆ ಸ್ವತಃ ಅವರು ಗಟ್ಟಿಯಾಗಿ ಓದದೇ ಇದ್ರೆ ಪಠ್ಯಾಂಶಗಳು ಅವರಿಗೆ ಮನನ ಆಗಲ್ಲ ಅಂತೇಳಿ ನಮ್ಮ ಭಾವನೆ. ಇದು ಶೈಕ್ಷಣಿಕ ಮನೋವಿಜ್ಞಾನದಲ್ಲೂ ಇದೆ. ಹಾಗಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ಗಟ್ಟಿಯಾಗಿ ಓದು ತಪ್ಪೇನಿಲ್ಲ ಅಂತಕ್ಕಂಥ ಒಂದು ಕಾರ್ಯಕ್ರಮ ಅಥವಾ ಅಭಿಯಾನವನ್ನ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇದೇನು ಹೊಸದಲ್ಲ. ಮಕ್ಕಳಲ್ಲಿ ಐದು ಹತ್ತು ನಿಮಿಷ ಅವ್ರಿಗೆ ಗಟ್ಟಿಯಾಗಿ ಓದ್ಬೇಕು, ಸರಿನೋ ತಪ್ಪೋ ಓದ್ಬೇಕು. ನೀವೆಲ್ಲ ಗಮನಿಸಿರ್ಬೋದು, ಹಿಂದೆ ನಮ್ಮ ಮನೆಗಳಲ್ಲಿ ಹಿರಿಯರು ಗಟ್ಟಿಯಾಗಿ ಓದು ಅಂತ ಹೇಳ್ತಾ ಇದ್ರು. ಆ ಹೇಳ್ತಾರೆ ಅನ್ನೋ ಉದ್ದೇಶಕ್ಕಾದ್ರೂ ನಾವು ಗಟ್ಟಿಯಾಗಿ ಓದ್ತಾ ಇದ್ವು. ಇದರಿಂದ ಮಕ್ಕಳಲ್ಲಿ ಸ್ಪಷ್ಟವಾದಂತ ಉಚ್ಚಾರಣೆ ಬರುತ್ತೆ, ಧ್ವನ್ಯಂತ್ರಗಳು ಸರಿ ಹೋಗುತ್ತೆ, ವೋಕಲ್ ಆರ್ಗನ್ಸ್ ಅಂತ ಕರಿತೀವಿ ನಾವು. ಆಮೇಲೆ ಕೇಳುಗರಿಗೂ ಕೂಡ ಆಪ್ಯಾಯಮಾನವಾಗಿ ಕೇಳಿಸುತ್ತೆ ತಂದೆ ತಾಯಿಗೆ, ನನ್ನ ಮಗ ಅಥವಾ ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಓದ್ತಾರೆ ಅಂತೇಳಿ ಬರುತ್ತೆ. ತಂದೆ ಮಕ್ಕಳಲ್ಲಿ ಒಂದು ಆ, ಅವಿನಾಭಾವ ಸಂಬಂಧ ಹೆಚ್ಚಾಗ್ತಾ ಇದೆ. ಮಕ್ಕಳ ಶೈಕ್ಷಣಿಕ ಪ್ರಗತಿಯನ್ನ ತಿಳಿಲಿಕ್ಕೂ ಕೂಡ ಮಕ್ಕಳಿಗೆ ಅನುಕೂಲ, ತಂದೆ ತಾಯಿಗೆ ಅನುಕೂಲ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಇವತ್ತೊಂದು ಕಾರ್ಯಕ್ರಮ ಮಾಡಿದ್ವಿ, ಗಟ್ಟಿಯಾಗಿ ಓದು ತಪ್ಪೇನಿಲ್ಲ ಅಂತಕ್ಕಂಥ ಒಂದು ಅಭಿಯಾನ. ಇದು ನಿರಂತರವಾಗಿ ನಡೀತಾ ಇರುತ್ತೆ. ಮಕ್ಕಳು ಮನೆಗಳಲ್ಲೂ ಕೂಡ ಗಟ್ಟಿಯಾಗಿ ಓದ್ಬೇಕು, ಶಾಲೆಯಲ್ಲಿ ಬಿಡುವಿದ್ದಾಗ ಓದ್ಬೇಕು, ಗಟ್ಟಿಯಾಗಿ ಓದ್ಬೇಕು. ಶಿಕ್ಷಕರೆದುರಿಗಾಗ್ಲಿ ಸ್ನೇಹಿತರೆದುರಿಗಾಗ್ಲಿ ಗಟ್ಟಿಯಾಗಿ ಹೋಗೋ ಓದೋದ್ರಿಂದ ತಪ್ಪುಗಳು ನಮ್ಗೆ ಅರಿವಾಗುತ್ತೆ. ನಾವೆಲ್ಲಿ ತಪ್ಪು ಮಾಡ್ತಾ ಇದೀವಿ, ತಪ್ಪು ಓದ್ತಾ ಇದೀವಿ ಅಂತೇಳಿ ಪಕ್ಕದಲ್ಲಿರ್ತಕ್ಕಂಥ ಸ್ನೇಹಿತರಿಗೆ, ಶಿಕ್ಷಕರಿಗೆ ಅರಿವಾಗುತ್ತೆ, ಅದನ್ನ ತಿದ್ದುತ್ತಾರೆ. ಹಾಗೇನ್ ಮಾಡುತ್ತೆ, ಆಗ ಏನಾಗುತ್ತೆ, ಅವಾಗ ವಿಷಯಾಂಶಗಳು ನಮಗೆ ಸ್ಪಷ್ಟವಾಗಿ ಮನನ ಆಗುತ್ತೆ, ಉಚ್ಚಾರಣಾ ದೋಷ ಆ, ಕಡಿಮೆ ಆಗುತ್ತೆ, ತಪ್ಪಿಲ್ಲದಂತೆ ಓದುವ ಒಂದು ಹವ್ಯಾಸ ಬೆಳೆಯುತ್ತೆ, ಓದುವ ಓದೋದ್ರಲ್ಲಿ ಮಜಾ ಸಿಗುತ್ತೆ ಮಕ್ಕಳಿಗೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತಿಂದ ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತೆ. ಇದನ್ನೆಲ್ಲರೂ ಕೂಡ ಮುಂದುವರಿಸಬೇಕು ಮಕ್ಕಳು ಮ- ಮನೆಯಲ್ಲಿ ಅಂತೇಳಿ ಹೇಳ್ತಾ ನಮ್ಮ ಶಿಕ್ಷಕರಿಗೆ, ಈ ಕಾರ್ಯಕ್ರಮ ನಡೆಸ್ಕೊಟ್ಟಂತ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.